ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಾಂಗ್ರೆಸ್ ಮುಕ್ತ ಭಾರತವನ್ನಾಗಿ ಮಾಡ್ತೀವಿ ಅಂತ ಭಾರತೀಯ ಜನತಾ ಪಾರ್ಟಿ ಕಳೆದ ಒಂದು ದಶಕದಿಂದ ನಿರಂತರವಾಗಿ ಹೇಳ್ಕೊಂಡು ಬರ್ತಾ ಇದೆ. ಆದರೆ ಭಾರತೀಯ ಜನತಾ ಪಾರ್ಟಿಗೆ ಆ ಕಷ್ಟವನ್ನು ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಸಿದ್ಧವಿಲ್ಲ ಅಂತ ಪ್ರತಿದಿನ ನಡೆಯುವಂಥ ವಿದ್ಯಮಾನಗಳಿಂದ ಗೊತ್ತಾಗ್ತಾ ಇದೆ. ಕಳೆದ 3-4 ದಿನಗಳಲ್ಲಿ ನಡೆದಂಥ ಬೆಳವಣಿಗೆಯನ್ನು ನೀವು ನೋಡಿರಬಹುದು. ಮನಮೋಹನ್ ಸಿಂಗ್ ಅವರ ನಿಧನಾನಂತರ ಅವರ ಅಂತಿಮ ಯಾತ್ರೆಯಲ್ಲಿ ಸ್ವತಃ ಕಾರ್ಯಕರ್ತರು ಕೂಡ ಆ ಅಂತಿಮ ಯಾತ್ರೆಯಲ್ಲಿ ಪಾಲ್ಗೊಳ್ಳದೇ ಇರುವಂಥ ಪರಿಸ್ಥಿತಿಯನ್ನು ನೋಡಿದರೆ ಆ ಪಕ್ಷದ ಬಗ್ಗೆ ಯಾರಿಗೂ ಒಲವಿಲ್ಲ ಹಾಗೂ ಯಾರಿಗೂ ವಿಶ್ವಾಸಾರ್ಹತೆ ಉಳಿದಿಲ್ಲ ಎನ್ನುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕೇವಲ ಕೆಲವೇ ಕೆಲವು ತಿಂಗಳುಗಳ ಹಿಂದೆ, ವರ್ಷದ ಹಿಂದೆ ಅದೇ ಅಟಲ್ ಬಿಹಾರಿ ವಾಜಪೇಯಿ ಅವರ ನಿಧನರಾದ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಮಂತ್ರಿಯಿಂದ ಹಿಡಿದು ಈ ದೇಶದ ಗೃಹ ಸಚಿವರು, ರಕ್ಷಣಾ ಸಚಿವರಿಂದ ಹಿಡಿದು ಪ್ರತಿಯೊಬ್ಬ ಸಚಿವ, ಪ್ರತಿಯೊಬ್ಬ ಪಕ್ಷದ ಕಾರ್ಯಕರ್ತ ಸಂಪೂರ್ಣವಾಗಿ ಅಂತಿಮ ಯಾತ್ರೆಯಲ್ಲಿ ಪಾಲ್ಗೊಂಡು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಸಲ್ಲಿಸಿದಂಥ ನಮನ ಇದೆಯಲ್ಲ, ಅದನ್ನು ಜನ ಇನ್ನೂ ಮರೆತಿಲ್ಲ. ಆದರೆ ಕಾಂಗ್ರೆಸ್ಸಿನಲ್ಲಿ ಮನಮೋಹನ್ ಸಿಂಗ್ ಎಂಬನ್ನುವಂಥ ಮನಮೋಹನ್ ಸಿಂಗು ಅತ್ಯಂತ ಗಾಂಧಿ ಕುಟುಂಬಕ್ಕೆ ವಿಶ್ವಾಸಾರ್ಹ ವ್ಯಕ್ತಿ ತೀರಿ ಹೋದ ಸಂದರ್ಭದಲ್ಲಿ, ನಿಧನರಾದ ಸಂದರ್ಭದಲ್ಲಿ ಅದೇ ಪಕ್ಷದ ಮುಖ್ಯಸ್ಥರು ನಡೆದುಕೊಂಡ ರೀತಿಯನ್ನು ನೋಡಿದಾಗ ಪಕ್ಷ ಇನ್ನೂ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಇದಕ್ಕೆ ಪೂರ್ವದಲ್ಲಿ ಹೋಗಿ ಒಂದೇ ಒಂದು ಮಾತು, ಅಮಿತ್ ಶಾ ಅವರ ಒಂದು ಮಾತನ್ನು ಇಟ್ಟುಕೊಂಡು ಇಡೀ ದೇಶಾದ್ಯಂತ ಪ್ರತಿಭಟನೆ ಮಾಡುವಂಥ ಪ್ರಯತ್ನ ನಡೆಯಿತು. ಏನಂತ? ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದೀರಿ, ಆದ್ದರಿಂದ ನೀವು ರಾಜೀನಾಮೆಯನ್ನು ಕೊಡಬೇಕು, ಅಮಿತ್ ಶಾ ಅವರು ರಾಜೀನಾಮೆಯನ್ನು ಕೊಡಬೇಕು. ಅಂದರೆ ಭಾರತೀಯ ಜನತಾ ಪಾರ್ಟಿ ಎನ್ನುವಂಥ ಪಕ್ಷ ಮನುಸ್ಮೃತಿಯನ್ನು ಆಧರಿಸಿದಂಥ ಪಕ್ಷವಾಗಿದೆ. ಅಂಬೇಡ್ಕರ್ ಅವರ ಸಂವಿಧಾನವನ್ನು ಇದು ಒಪ್ಪುವುದಿಲ್ಲ. ನಾಳೆ ಇದು ದೇಶಾದ್ಯಂತ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಡೆ ಬಂದರೆ ಸಂವಿಧಾನ ಎನ್ನುವುದೇ ಇರೋದಿಲ್ಲ, ಎಲ್ಲ ಕಡೆ ಮನುಸ್ಮೃತಿ ಇರುತ್ತೆ ಅನ್ನುವ ರೀತಿಯಲ್ಲಿ ಪರೋಕ್ಷವಾಗಿ ಬಿಂಬಿಸುವಂಥ ಪ್ರಯತ್ನ ನಡೆಯಿತು. ದುರ್ದೈವಶಾತ್ ಈ ಇಡೀ ಹೋರಾಟ ಇದೆಯಲ್ಲ, ಈ ಇಡೀ ಸೆಣಸಾಟ ಇದೆಯಲ್ಲ, ಚಳಿಗಾಲದ ಅಧಿವೇಶನದ ಕೊನೆಯ ಅವಧಿಯಲ್ಲಿ ಶುರುವಾಗಿತ್ತು. ಇನ್ನು ಮುಂದಿನ ಅಧಿವೇಶನ ಶುರುವಾಗುವುದೇ ಬಜೆಟ್ ಅಧಿವೇಶನ, ಏಪ್ರಿಲ್ ಮೇನಲ್ಲಿ ನಡೆಯುವಂಥದ್ದು. ಈಗ ಇವರಿಗೆ ವೇದಿಕೆ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ, ಸಂಸತ್ತಿನಲ್ಲಿ ಗಲಾಟೆ ಮಾಡಲಿಕ್ಕೆ ಸಾಧ್ಯವಿಲ್ಲ, ರಾಜ್ಯಸಭೆ ಇಲ್ಲವೇ ಇಲ್ಲ. ಹೀಗಿರುವ ಸಂದರ್ಭದಲ್ಲಿ ಬೀದಿಗೆ ಇಳಿದು ಹೋರಾಟ ಮಾಡಿದರೆ ಅವರಿಗೆ ಸಹಾಯ ಮಾಡಲಿಕ್ಕೆ ಜನರ ಸಹಭಾಗಿತ್ವ ಇವರಿಗಿಲ್ಲ, ಪಕ್ಷದ ಅಸ್ತಿತ್ವವೇ ಎಲ್ಲೂ ಇರಲಾರದಂಥ ಸ್ಥಿತಿಯಲ್ಲಿದ್ದಾರೆ. ಹೀಗಾಗಿ ಇವರ ಹೋರಾಟಕ್ಕೆ ಯಾವುದೇ ರೀತಿಯಾದಂಥ ಅನುಕೂಲಕರ ವಾತಾವರಣ ಭಾರತ ದೇಶದಲ್ಲಿ ಈ ಕ್ಷಣದಲ್ಲಿ ಇಲ್ಲವೇ ಇಲ್ಲ.
ಹಾಗಾದರೆ ಇವರ ಮುಂದಿನ ನಡೆ ಏನು? ಕಾಂಗ್ರೆಸ್ಸಿನ ಮುಂದಿನ ನಡೆ ಏನು? ಕಾಂಗ್ರೆಸ್ ಈಗ ಸಂವಿಧಾನವನ್ನು ಉಳಿಸಿ ಅನ್ನುವಂಥ ಆಂದೋಲನವನ್ನು ಮಾಡ್ತದಂತೆ. ಮಜಾ ಅಂದರೆ ಇನ್ನು ಮುಂದೆ ಬರಲಿರುವಂಥ ಚುನಾವಣೆಗಳಿದಾವಲ್ಲ, ಒಂದೊಂದು ಚುನಾವಣೆಯಲ್ಲಿಯೂ ಅದಕ್ಕಾಗುವಂಥ ಹಿನ್ನಡೆ ಇದೆಯಲ್ಲ, ಅದು ಪಕ್ಷವನ್ನು ಹೇಗೆ ಅಧೋಗತಿಗೆ ತೆಗೆದುಕೊಂಡು ಹೋಗುತ್ತೆ, ಹೇಗೆ ಪರ್ಯವಸಾನ ಆಗತ್ತೆ ಅಂತಂದರೆ ಕಾಂಗ್ರೆಸ್ ಉದ್ಧಾರ ಆಗುವಂಥ ಯಾವ ಲಕ್ಷಣಗಳು ನಿಮಗೆ ಗೋಚರ ಆಗುವುದೇ ಇಲ್ಲ. ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಗಮನಿಸ್ತಾ ಬನ್ನಿ. ಮೊದಲನೇದಾಗಿ ಈಗ ತಕ್ಷಣದಲ್ಲಿ ಬರುವಂಥ ಚುನಾವಣೆ ದಿಲ್ಲಿಯ ಚುನಾವಣೆ. ದಿಲ್ಲಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ತಟಸ್ಥವಾಗಿರುತ್ತೆ ಅಂತ ಆಮ್ ಆದ್ಮಿ ಪಕ್ಷ ಅನ್ಕೊಂಡಿತ್ತು, ಊಹಿಸಿತ್ತು, ಅದೇ ರೀತಿಯಾದಂಥ ಭ್ರಮೆಯಲ್ಲಿತ್ತು. ಆದರೆ ಒಬ್ಬ ಸಂದೀಪ್ ದೀಕ್ಷಿತ್, ಒಬ್ಬ ಅಂಜಯ್ ಮಾಖನ್ ಮುಂತಾದವರು ಸೇರಿ ಮತ್ತೆ ಪಕ್ಷಕ್ಕೆ ಹೇಗಾದರೂ ಮಾಡಿ ಜೀವವನ್ನು ತುಂಬಬೇಕನ್ನುವಂಥ ಪ್ರಯತ್ನವನ್ನು ಶುರು ಮಾಡಿದರು. ಕಾಂಗ್ರೆಸ್ ಕೂಡ ಮೊದಲೇ ಪಟ್ಟಿಯಲ್ಲಿ 47 ಜನರ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತೆ. ಈ ಬಾರಿಯ ಚುನಾವಣೆಯಲ್ಲಿ ನಾವು ಸೆಣಸ್ತೇವೆ ಅಂತ ಹೇಳ್ತಾರೆ. ಹಾಗಾದರೆ ಇದರಿಂದ ಪಕ್ಷ ಉದ್ಧಾರ ಆಗತ್ತಾ? ಪ್ರಶ್ನೆ ಇರೋದು ಅಲ್ಲಿ. ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳಿ, 2015 ಮತ್ತು 2020 ಎರಡು ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಒಬ್ಬನೇ ಒಬ್ಬ ವಿಧಾನಸಭಾ ಸದಸ್ಯ ದಿಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಯ್ಕೆಯಾಗಿಲ್ಲ. ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಮೊದಲೇ ಬಾರಿ 70 ಸೀಟುಗಳಲ್ಲಿ 67 ಸೀಟುಗಳನ್ನು ಆಮ್ ಆದ್ಮಿ ಪಕ್ಷ ಗೆದ್ದುಕೊಂಡಿತ್ತು. ಎರಡನೇ ಬಾರಿ 70 ಸೀಟುಗಳಲ್ಲಿ 63 ಸೀಟುಗಳನ್ನು ಗೆದ್ಕೊಂಡಿತ್ತು. ಎರಡೂ ಬಾರಿ ಕೂಡ ಒಬ್ಬನೇ ಒಬ್ಬ ಕಾಂಗ್ರೆಸ್ ಸದಸ್ಯ ಚುನಾಯಿತನಾಗಲೇ ಇಲ್ಲ. ಅಂದರೆ ಕಾಂಗ್ರೆಸ್ಸಿನ ಸಂಪೂರ್ಣ ವೋಟ್ ಬ್ಯಾಂಕನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡಂಥ ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ಸನ್ನು ಮುಗಿಸಿಬಿಡುತ್ತೆ. ಆ ಜಾಗದಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರವನ್ನು ಮಾಡುತ್ತೆ. ಅಂದರೆ ಅವರ ವೋಟ್ ಬ್ಯಾಂಕನ್ನು ತೆಗೆದುಕೊಂಡಿದೆ ಅಂದರೆ ಯಾವ ವೋಟ್ ಬ್ಯಾಂಕ್ ತೆಗೆದುಕೊಂಡಿದೆ? ಯಾವ ಮುಸಲ್ಮಾನರ ಮತಗಳಿದಾವೋ ಆ ಮತಗಳನ್ನು ಸಂಪೂರ್ಣವಾಗಿ ತನ್ನ ತೆಕ್ಕೆಗೆ ತೆಗೆದುಕೊಂಡಂಥ ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ಸನ್ನು ನಿರ್ನಾಮಗೊಳಿಸಿಬಿಡುತ್ತೆ ದಿಲ್ಲಿಯಲ್ಲಿ. ಹಾಗಾದರೆ ಈ ಬಾರಿ ಹೋರಾಟಕ್ಕೆ ಜಂಗಿ ಕುಸ್ತಿಗೆ ಸಿದ್ಧರಾಗಿದ್ದಾರಲ್ಲ, ಇದರ ಅರ್ಥ ಏನು? ಈ ಬಾರಿ ಜಂಗಿ ಕುಸ್ತಿಯಲ್ಲಿ ಇಳಿದಿರುವಂಥ ಕಾಂಗ್ರೆಸ್ಗೆ ಸ್ಪಷ್ಟವಾಗಿ ಗೊತ್ತಿದೆ, ಈ ಬಾರಿ ನಾವು ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ. ಆದರೆ ಅದಕ್ಕಿರುವಂಥ ಸೇಡಿದೆಯಲ್ಲ, ಈಗ ಉದಾಹರಣೆಗೆ ಸಂದೀಪ್ ದೀಕ್ಷಿತ್, ಈತ ಶೀಲಾ ದೀಕ್ಷಿತ್ ಅವರ ಮಗ, ಮಾಜಿ ಲೋಕಸಭಾ ಸದಸ್ಯ. ಆತನಿಗೆ ಅತಿ ದೊಡ್ಡದಾದಂಥ ಸೇಡು ಈರ್ಷೆ ಯಾರ ಮೇಲೆ ಇದ್ರೆ ಅದು ಅರವಿಂದ್ ಕೇಜ್ರಿವಾಲ್ ಮೇಲೆ. ಅರವಿಂದ್ ಕೇಜ್ರಿವಾಲ್ ತನ್ನ ತಾಯಿಯನ್ನು ಭ್ರಷ್ಟಾತಿ ಭ್ರಷ್ಟೆ ಅಂತ ಬಿಂಬಿಸ್ತಾ ಬಿಂಬಿಸ್ತಾ ರಾಜಕಾರಣ ಮಾಡ್ತಾ ಬಂದರು. ಆದರೆ ಅವರನ್ನ ಹೆಡಮುರಿಗೆ ಕಟ್ಟಿ ಕೆಳಗೆ ಕೆಡುವವರು ಯಾರೂ ಇಲ್ಲ ಅನ್ನುವಂಥ ರೋಷ ಅವರನ್ನು ಕಾಡ್ತಾ ಇತ್ತು. ಈ ಬಾರಿ ಅವರು ಸ್ವತಃ ಚುನಾವಣಾ ಕಣಕ್ಕಿಳಿದಿದ್ದಾರೆ. ತನ್ನ ಮೂಲಕ ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಾರ್ಟಿಯ ವೋಟ್ ಬ್ಯಾಂಕನ್ನು ಇವರು ಕಸಿಯುವ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾದ್ರೆ ಈಗ ಆಗೋದ್ರಿಂದ ಲಾಭ ಯಾರಿಗೆ, ನಷ್ಟ ಯಾರಿಗೆ? ಈ ಒಂದೇ ಒಂದು ವೋಟ್ ಬ್ಯಾಂಕು ಎರಡು ಪಕ್ಷಗಳು ಕಿತ್ಕೊಳ್ಳುವಂತಹ ಸಂದರ್ಭದಲ್ಲಿ ಇದರ ನೇರವಾದ ಲಾಭ ಆಗುವುದು ಭಾರತೀಯ ಜನತಾ ಪಾರ್ಟಿಗೆ. ಮುಸಲ್ಮಾನರು ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಅಲಿಖಿತವಾದಂಥ ಥಮ್ ರೂಲ್ ಅಂತ ಹೇಳ್ಬೋದು ನೀವು. ಆದರೆ ಯಾವ ಮತಗಳು ಕೇವಲ ಲೋಕಸಭಾ ಚುನಾವಣೆಗೆ ಮಾತ್ರ ಕಾಂಗ್ರೆಸ್ಗೆ ಸೀಮಿತ ಮುಸಲ್ಮಾನರ ಓಟುಗಳಂತ ಇತ್ತೋ, ಅದು ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಅದಕ್ಕೆ ಉದಾಹರಣೆಯಾಗಿ ಮಹಾರಾಷ್ಟ್ರದ ಚುನಾವಣೆಯನ್ನು ನೀವು ನೋಡ್ಬೋದು. ಹಾಗಾದ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರವನ್ನು ಕಳ್ಕೊಳ್ಳುತ್ತೆ, ಕಾಂಗ್ರೆಸ್ ಪಕ್ಷ ಸಿಂಗಲ್ ಡಿಜಿಟ್ನಲ್ಲಿ ದಿಲ್ಲಿಯಲ್ಲಿ ಬರುತ್ತೆ, ಅಧಿಕಾರಕ್ಕೆ ಭಾರತೀಯ ಜನತಾ ಪಾರ್ಟಿ ಬರುತ್ತೆ. ಇದು ಈಗ ನಿರೀಕ್ಷೆ ಮಾಡ್ತಾ ಇರುವಂಥ ರಾಜಕೀಯ ಲೆಕ್ಕಾಚಾರ. ಇದಾದ್ಮೇಲೆ ಬಿಹಾರದಲ್ಲಿ ಚುನಾವಣೆ ಇದೆ ನವೆಂಬರ್ನಲ್ಲಿ. ಬಿಹಾರದಲ್ಲಿ ಯಾವತ್ತಿದ್ರೂ ಇದು RJD ಪಕ್ಷದ ಸೋದರನ ಸ್ಥಾನವನ್ನೇ ಹೊಂದಬೇಕೇ ವಿನಃ ಇದಕ್ಕೆ ಇಂಡಿವಿಜುವಲ್ ಐಡೆಂಟಿಟಿ ಅನ್ನುವುದು ಇಲ್ಲವೇ ಇಲ್ಲ. ಇದು ಸ್ವತಃ ತಾನೇ ಸೆಣಸಿ ಭಾರತೀಯ ಜನತಾ ಪಾರ್ಟಿಯ ಜೊತೆ ಹೋರಾಟ ಮಾಡ್ತೀನಿ ಅನ್ನುವಂಥ ಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಿಹಾರದಲ್ಲಿ ಇಲ್ಲವೇ ಇಲ್ಲ. ಸಿಂಗಲ್ ಡಿಜಿಟ್ನಲ್ಲಿ ಬಂದರೆ ಅಚ್ಚರಿ ಪಡಬೇಕಾಗಿಲ್ಲ ಬಿಹಾರದಲ್ಲಿ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಮತ್ತು NDAನ ಸಖ್ಯ ಇದೆಯಲ್ಲ, ಆ ಸಖ್ಯವನ್ನು ಮುರಿಯಲಿಕ್ಕೆ ತೇಜಸ್ವಿ ಯಾದವ್ಗೂ ತುಂಬ ಕಷ್ಟ ಇದೆ. ಜೊತೆಗೆ ಲಾಲು ಯಾದವ್ ಯಾವ ಕ್ಷಣಕ್ಕೆ ಬೇಕಾದರೂ ಮತ್ತೆ ಜೈಲಿಗೆ ಹೋಗುವ ಸಾಧ್ಯತೆ ಇದೆ. ಲ್ಯಾಂಡ್ ಫಾರ್ ಜಾಬ್ ಅನ್ನುವಂಥ ದೊಡ್ಡ ಹಗರಣದಲ್ಲಿ ಇಡೀ ಕುಟುಂಬದವರು ಇರೋದರಿಂದ ಆ ಮೊಕದ್ದಮೆ ಕೂಡ ಇವರ ರಾಜಕೀಯ ಭವಿಷ್ಯದ ಮೇಲೆ ಕರಿನೆರಳಾಗಿ ಪರಿಣಮಿಸುವಂಥ ಸಾಧ್ಯತೆ ಇದೆ ಬಿಹಾರದಲ್ಲಿ. ಅದಾದ ಮೇಲೆ ಮುಂದಿನ ವರ್ಷಕ್ಕೆ ಹೋಗಿ ನೀವು 2027ರಲ್ಲಿ, ನಾನೀಗ ಮಾತಾಡಿದ್ದು 2025, 2025ರಲ್ಲಿ ಬಿಹಾರ ಆಯಿತು, ದಿಲ್ಲಿ ಆಯಿತು. 2026ರಲ್ಲಿ ಕೇರಳ ಬರುತ್ತೆ. ಕೇರಳ ಆದಮೇಲೆ ನಿಮಗೆ ಪಂಜಾಬ್ ಬರುತ್ತೆ. ಪಂಜಾಬದಲ್ಲಿ ಅಕಾಲಿ ದಳಕ್ಕೂ ಯಾವುದೇ ಅಸ್ತಿತ್ವ ಇಲ್ಲ. ಆಮೇಲೆ ಆಮ್ ಆದ್ಮಿ ಪಕ್ಷ, ಈಗ ಚೆನ್ನಾಗಿರುವಂಥ ಆಮ್ ಆದ್ಮಿ ಪಕ್ಷ ದಿಲ್ಲಿಯ ಚುನಾವಣೆ ಆದ ಮೇಲೆ ಪಂಜಾಬದಲ್ಲಿ ಅಧಿಕಾರದಲ್ಲಿ ಭಾಳಷ್ಟು ವಿಪ್ಲವಗಳಾಗುವ ಸಾಧ್ಯತೆ ಇದೆ. ಅಲ್ಲಿ ಬೆರಳಿಕೆಯಷ್ಟು ಸೀಟುಗಳನ್ನು ಗಳಿಸ್ಬೋದು. ಆದರೆ ಇವರಿಗೆ ಸಮಸ್ಯೆ ಇರೋದು 2027ರ ಚುನಾವಣೆ ಇರುವಂಥ ಉತ್ತರಾಖಂಡದಲ್ಲಿ, ಉತ್ತರ ಪ್ರದೇಶದಲ್ಲಿ, ಮತ್ತು ಪಶ್ಚಿಮ ಬಂಗಾಲದಲ್ಲಿ, ತಮಿಳುನಾಡಿನಲ್ಲಿ DMK MK Stalin ತನ್ನ ಮಗನನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಹಠಕ್ಕೆ ಬಿದ್ದು ಈಗಾಗಲೇ ಆತನನ್ನು ಉಪಮುಖ್ಯಮಂತ್ರಿ ಮಾಡಿದ್ದಾರೆ. ಕಾಂಗ್ರೆಸ್ಸಿಗೆ ಬೆರಳೆಣಿಕೆಯಷ್ಟು ಸೀಟುಗಳನ್ನು ಬಿಟ್ಟು ಕೊಡ್ತಾರೆ, ಆದರೆ ಅದು ತೀರ್ಮಾನ ಮಾಡುವ ಹಂತಕ್ಕೆ ಬರುವಂಥ ಪಕ್ಷವಾಗಿ ಅಲ್ಲಿ ಉಳಿಯಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಈಗ ಹೋಗ್ತಾ ಇರುವಂಥ ರಭಸವನ್ನು ನೋಡಿದರೆ ಒಂದು ಸಂಭಲ್ನ ಪ್ರಕರಣವನ್ನು ಇಟ್ಕೊಂಡು 2027ರ ಚುನಾವಣೆಯನ್ನು ಸಂಪೂರ್ಣವಾಗಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂಥ ಎಲ್ಲ ಲಕ್ಷಣಗಳನ್ನು ತೋರಿಸ್ಕೊಡ್ತಾ ಇದ್ದಾರೆ. ಇನ್ನು ಉತ್ತರಾಖಂಡದಲ್ಲಿ ಅಲ್ಲಿ ಕಾಂಗ್ರೆಸ್ಸಿನ ಹರೀಶ್ ರಾವತ್ ಎಷ್ಟು ದುರ್ಬಲರಾಗಿಬಿಟ್ಟಿದ್ದಾರೆ ಅಂದರೆ ಚುನಾವಣೆಯಲ್ಲಿ ಸೆಣಸಲಿಕ್ಕೆ ಸ್ವತಃ ಅವರೇ ಸಿದ್ಧರಾಗ್ತಾರ ಇಲ್ಲೋ ಅನ್ನುವಂಥ ಅನುಮಾನ ಉಂಟಾಗುವಂಥ ಸಾಧ್ಯತೆ ಇದೆ. ರಾಹುಲ್ ಗಾಂಧಿಯವರ ನೇತೃತ್ವವನ್ನೇ ಒಪ್ಪಿಕೊಳ್ಳದಾರದಂಥ ಮಮತಾ ಬೇಗಂ ಅವರು ಯಾವುದೇ ಸೀಟುಗಳನ್ನು ಬಿಟ್ಟುಕೊಟ್ಟು ಕಾಂಗ್ರೆಸ್ಸು ಮೇಲೆ ಬರಲಿಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಬಿಟ್ಟುಕೊಡುವ ಸಾಧ್ಯತೆಯೇ ಯಾರಿಗೂ ಕಾಣಿಸ್ತಾ ಇಲ್ಲ.
ಉಳಿದಿರುವುದು 10 ವರ್ಷದ ಆ್ಯಂಟಿ ಇನ್ಕಂಬೆನ್ಸಿ ಇರುವಂಥ ಕೇರಳ. ಅಲ್ಲಿ UDF ಇದೆ, LDF ಇದೆ. UDFನಲ್ಲಿ ಕಾಂಗ್ರೆಸ್ಸಿನ ಜೊತೆ ಸೇರಿ ಪಿನರಾಯಿ ವಿಜಯನ್ ಅವರು ಈಗಾಗಲೇ ರಾಹುಲ್ ಗಾಂಧಿ ಕುರಿತಾಗಿ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ಆ ರಾಜ್ಯವನ್ನು ಇಟ್ಕೊಂಡು ಕಾಂಗ್ರೆಸ್ಸು ರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯಲಿಕ್ಕೆ ಸಾಧ್ಯವಿಲ್ಲ. ಜೊತೆಗೆ ಗೋವಾ ಚುನಾವಣೆ ಇದೆ. ಗೋವಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಎಲ್ಲ ನಾಯಕರು ಕಾಂಗ್ರೆಸ್ಸನ್ನು ತೊರೆದು ಭಾರತೀಯ ಜನತಾ ಪಾರ್ಟಿಯನ್ನು ಸೇರಿದ್ದಾರೆ. ಅಲ್ಲಿಗೆ ನೀವು 2029ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಎನ್ನುವಂಥ ಒಂದು ಪಕ್ಷ ಭಾರತೀಯ ಜನತಾ ಪಾರ್ಟಿಯ ಎದುರಿಗೆ ಸೆಣಸಲಿಕ್ಕೆ ಆಗಲಾರದಂಥ ದುರ್ಬಲಾತಿ ದುರ್ಬಲ ನಿತ್ರಾಣ ಪಕ್ಷವಾಗಿ ಹೊರಹೊಮ್ಮುವ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಏನಾಗತ್ತೆ ಮತ್ತೆ ದಿಲ್ಲಿಯ ಚುನಾವಣೆಯ ಮಾಹಿತಿಗಳನ್ನು ನೀಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.